ನೇತ್ರಧಾಮ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಮತ್ತು ಸನ್ಫಾರ್ಮಾ ಸಹಯೋಗದೊಂದಿಗೆ ಜಯನಗರದಲ್ಲಿ ಕಣ್ಣಿನ ಪೊರೆ ಜಾಗೃತಿ ಸೈಕ್ಲೋಥಾನ್ ಅನ್ನು ಆಯೋಜಿಸಿತ್ತು. ಈ ಉಪಕ್ರಮವು ನೇತ್ರಧಾಮದ ಲಾಭರಹಿತ ವಿಭಾಗವಾದ ಶ್ರದ್ಧಾ ಐಕೇರ್ನ ಆರೋಗ್ಯ ವೃತ್ತಿಪರರು ಮತ್ತು ಕಣ್ಣಿನ ದಾನಿಗಳು ಸೇರಿದಂತೆ ಎಪ್ಪತ್ತೈದಕ್ಕೂ ಹೆಚ್ಚು ಸೈಕ್ಲಿಸ್ಟ್ಗಳು ಭಾಗವಹಿಸಿದ್ದರು. ನಿರ್ಗತಿಕರಿಗೆ ಮತ್ತು ಹಿಂದುಳಿದವರಿಗೆ ಉಚಿತ ಕಣ್ಣಿನ ತಪಾಸಣೆ, ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಹೃದಯ ಶಸ್ತ್ರಚಿಕಿತ್ಸೆಗಳನ್ನು ಪ್ರಾಯೋಜಿಸುವ ಲಾಭರಹಿತ ಸಂಸ್ಥೆ ಕೋಶಿಕಾ ಫೌಂಡೇಶನ್ನ ಟ್ರಸ್ಟಿ ಶ್ರೀ ಆರ್ ಕೆ ಗುಪ್ತಾ ಮತ್ತು ನೇತ್ರಧಾಮ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಪ್ರೊಫೆಸರ್ ಡಾಕ್ಟರ್ ಶ್ರೀ ಗಣೇಶ್ ಅವರು ಸೈಕ್ಲೋಥಾನ್ಗೆ ಚಾಲನೆ ನೀಡಿದರು. ಜಯನಗರದ ಪ್ರಮುಖ ಪ್ರದೇಶಗಳಲ್ಲಿ ಸೈಕ್ಲಿಸ್ಟ್ಗಳು ಸವಾರಿ ಮಾಡಿ ಪೂರ್ವಭಾವಿ ಕಣ್ಣಿನ ಆರೈಕೆಯ ಸಂದೇಶವನ್ನು ನೀಡಿದರು. ರಾಷ್ಟ್ರೀಯ ಕುರುಡುತನ ಮತ್ತು ದೃಷ್ಟಿಹೀನತೆ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಶೇಕಡ ಅರವತ್ತಾರು ಪಾಯಿಂಟ್ ಎರಡಕ್ಕಿಂತ ಹೆಚ್ಚು ಕುರುಡುತನ ಪ್ರಕರಣಗಳಿಗೆ ಕಣ್ಣಿನ ಪೊರೆ ಕಾರಣವಾಗಿದೆ. ಪರಿಣಾಮಕಾರಿ ಶಸ್ತ್ರಚಿಕಿತ್ಸೆ ಲಭ್ಯವಿದ್ದರೂ ವಿಳಂಬವಾದ ರೋಗ ನಿರ್ಣಯ, ಆಗಾಗ್ಗೆ ಅರಿವಿನ ಕೊರತೆಯಿಂದಾಗಿ ಬದಲಾಯಿಸಲಾಗದ ದೃಷ್ಟಿ ನಷ್ಟಕ್ಕೆ ಕಾರಣವಾಗುತ್ತದೆ. ವಿಶೇಷವಾಗಿ ವೃದ್ಧರು ಮತ್ತು ಗ್ರಾಮೀಣ ಜನಸಂಖ್ಯೆಯಲ್ಲಿ ಕಣ್ಣಿನ ಪೊರೆಗಳು ಕುರುಡುತನಕ್ಕೆ ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಆದರೆ ಸಕಾಲಿಕ ಚಿಕಿತ್ಸೆಯಿಂದ ಅವುಗಳನ್ನು ತಡೆಗಟ್ಟಬಹುದು. ಆದಾಗ್ಯೂ ಅರಿವಿನ ಕೊರತೆಯಿಂದಾಗಿ ಸಾವಿರಾರು ಜನರು ಅನಗತ್ಯವಾಗಿ ತಮ್ಮ ದೃಷ್ಟಿಯನ್ನು ಕಳೆದುಕೊಳ್ಳುತ್ತಲೇ ಇದ್ದಾರೆ. ಆರೈಕೆಯ ಪ್ರವೇಶ ಸೀಮಿತ ಅಥವಾ ವಿಳಂಬವಾಗಿರುವ ಗ್ರಾಮೀಣ ಮತ್ತು ಸೌಲಭ್ಯ ವಂಚಿತ ಸಮುದಾಯಗಳಲ್ಲಿ ಇದು ವಿಶೇಷವಾಗಿ ಸತ್ಯವಾಗಿದೆ. ಕಣ್ಣಿನ ಪೊರೆ ಜಾಗೃತಿ ಸೈಕ್ಲೋಥಾನ್ನಂತಹ ಉಪಕ್ರಮಗಳೊಂದಿಗೆ ನಮ್ಮ ಗುರಿ ಪೂರ್ವಭಾವಿ ಕಣ್ಣಿನ ಆರೈಕೆಯ ಸಂದೇಶವನ್ನು ಬೀದಿಗಳಿಗೆ ಕೊಂಡೊಯ್ಯುವುದು, ಜನರು ಆರಂಭಿಕ ಚಿಹ್ನೆಗಳನ್ನು ಗಮನಿಸಲು ಮತ್ತು ಸಕಾಲಿಕ ವೈದ್ಯಕೀಯ ಆರೈಕೆಯನ್ನು ಪಡೆಯಲು ಪ್ರೋತ್ಸಾಹಿಸುವುದು, ತಪ್ಪಿಸಬಹುದಾದ ಕುರುಡುತನವನ್ನು ತೊಡೆದುಹಾಕಲು ಸಂಯೋಜಿತ ಜಾಗೃತಿ ಮುಖ್ಯವಾಗಿದೆ ಎಂದು ಪ್ರೊಫೆಸರ್ ಡಾಕ್ಟರ್ ಶ್ರೀ ಗಣೇಶ್ ಅವರು ಹೇಳಿದರು. ಕೋಶಿಕಾ ಫೌಂಡೇಶನ್ನ ಟ್ರಸ್ಟಿ ಶ್ರೀ ಆರ್ ಕೆ ಗುಪ್ತಾ ಅವರು, ಕೋಶಿಕಾ ಫೌಂಡೇಶನ್ನಲ್ಲಿ ನಾವು ಕಣ್ಣಿನ ಆರೈಕೆಯ ಮೇಲೆ ಬಲವಾಗಿ ಗಮನ ಹರಿಸುತ್ತೇವೆ, ಏಕೆಂದರೆ ದೃಷ್ಟಿಯನ್ನು ಪುನಃಸ್ಥಾಪಿಸುವುದು ಅನೇಕ ಜೀವಗಳಿಗೆ ಘನತೆಯನ್ನು ನೀಡುತ್ತದೆ ಎಂದು ನಾವು ನಂಬುತ್ತೇವೆ. ಅನೇಕ ಜನರ ಸಣ್ಣ ಕೊಡುಗೆಗಳ ಮೂಲಕ ನಾವು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗಳಿಗೆ ಹಣಕಾಸು ಒದಗಿಸಲು, ಉಚಿತ ಕಣ್ಣಿನ ಶಿಬಿರಗಳನ್ನು ಆಯೋಜಿಸಲು ಮತ್ತು ದತ್ತಿ ಕಣ್ಣಿನ ಚಿಕಿತ್ಸಾಲಯಗಳನ್ನು ಬೆಂಬಲಿಸಲು ಸಹಾಯ ಮಾಡುತ್ತೇವೆ ಎಂದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶ್ರೀ ಗಣೇಶ್ ಅಂತ, Chairman and Managing Director, Nethradhama Hospitals Private Limited ಮತ್ತು trustee, Managing Trustee of Shraddha Eye Care Trust. ಈ ತಿಂಗಳು ಕ್ಯಾಟ್ರಾಕ್ಟ್ ಅವೇರ್ನೆಸ್ ಮಂತ್ ಅಂತ ನಾವು ಆ, ಈ ಪೊರೆ ಬಗ್ಗೆ ಎಚ್ಚರಿಕೆ ಜನರಲ್ ಪಬ್ಲಿಕ್ ಕೊಡೋಕ್ಕೆ ನಾವು ಈ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತೀನಿ ಮಾಡ್ತಿದ್ದೀವಿ. ಇವತ್ತು ನಾವು ಒಂದು ಸೈಕ್ಲೋಥಾನ್ ಕಂಡಕ್ಟ್ ಮಾಡಿದ್ದೀವಿ. ಅಂದರೆ ಸೈಕ್ಲಿಸ್ಟು ಈಗ ಪಬ್ಲಿಕ್ಕಿಗೆ ಈ ಥರ ಅವೇರ್ನೆಸ್, ಈ ತಿಂಗಳು ಕ್ಯಾಟ್ರಾಕ್ಟ್ ಅವೇರ್ನೆಸ್ ತಿಂಗಳು ಮತ್ತು ಈ ಪೊರೆ ಬಗ್ಗೆ ಅವೇರ್ನೆಸ್ ತಿಳಿಸೋಕ್ಕೆ ನಾವು ಈ ಸೈಕ್ಲೋಥಾನ್ ಅಂತ ಮಾಡಿದ್ದೀವಿ through Nethradhama super speciality eye hospital, Shraddha eye care trust and Kaushika foundation. ಪೊರೆ ಅಂದರೆ ಏನು? ಈ ಕಣ್ಣು ಒಳಗಡೆ ಒಂದು ನ್ಯಾಚುರಲ್ ಕ್ರಿಸ್ಟಲೈನ್ ಲೆನ್ಸ್ ಇರುತ್ತೆ. ಅದು ವಯಸ್ಸಾದಂಗೂ ಅದು ಉಪಯೋಗ ಆಗುತ್ತೆ, ಅಂದರೆ ಕ್ಲಾರಿಟಿ ಕಡಿಮೆ ಆಗಿ ಮೊಬ್ಬಾಗತ್ತೆ. ಇದಕ್ಕೆ ನಾವು ಪೊರೆ ಅಂತ ಹೇಳ್ತೀವಿ. ಪೊರೆ ಅಂದರೆ ಅದು ಲೇಯರ್ ಅಲ್ಲ. ಕೆಲವರು ಕಣ್ಣು ಮೇಲೆ ಏನೋ ಒಂಥರ ತೆರೆ ಥರ ಬರುತ್ತೆ, ಅದಕ್ಕೆ ನಾವು ಪೊರೆ ಅಂತ ಹೇಳ್ತೀವಿ ಅಂತ. ಅದು ಪೊರೆ ಅಲ್ಲ, ಕಣ್ಣು ಒಳಗಡೆ ಇರೋ ಲೆನ್ಸು ಇದು ಮೊಬ್ಬಾಗ್ಬಿಟ್ಟು ದೃಷ್ಟಿ ಕಡಿಮೆ ಆಗೋದು, ಅದಕ್ಕೆ ನಾವು ಕ್ಯಾಟ್ರಾಕ್ಟ್ ಅಥವಾ ಪೊರೆ ಅಂತ ಹೇಳ್ತೀವಿ. ಕ್ಯಾಟ್ರಾಕ್ಟು ಯಾವ ವಯಸ್ಸಿನಲ್ಲಾದರೂ ಬರ್ಬೋದು. ನಾರ್ಮಲ್ ಆಗಿ ಐವತ್ತರವತ್ತು ವಯಸ್ಸಾದ್ಮೇಲೆ ಬರುತ್ತೆ. ಅದಕ್ಕೆ ನಾವು ಸನೈಲ್ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ವಯಸ್ಸಾದ ಮೇಲೆ, ಈಗ ವಯಸ್ಸಾದ್ಮೇಲೆ ಸುಮಾರು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಆಫ್ ಜನರಿಗೆ ಈ ಪೊರೆ ಬರುತ್ತೆ. ಈಗ ಕೂದಲು ಹೆಂಗೆ ಬಿಳಿ ಆಗುತ್ತೋ ಹಾಗೆ ಈ it's an ageing process, ಅಂದರೆ ವಯಸ್ಸಾದಂಗೂ ಪೊರೆ ಬರುತ್ತೆ. ಆದರೆ ಕೆಲವು ಕಂಡೀಷನ್ಸ್ನಲ್ಲಿ ಪೊರೆ ಬೇಗನೂ ಬರ್ಬೋದು. ಹುಟ್ಟಿದ ಮಕ್ಕಳಿಗೂ ಪೊರೆ ಇರ್ಬೋದು. ಇದಕ್ಕೆ ನಾವು ಕಂಜನೈಟಲ್ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಅಂದರೆ ಗರ್ಭದಲ್ಲಿ ಇನ್ಫೆಕ್ಷನ್ಸ್ ಆದರೆ ಅಥವಾ ಏನಾದರೂ ಡಿಫಿಷಿಯನ್ಸೀಸ್ ಇದ್ದರೆ ಅವಾಗ ಮಗುಗೂ ಪೊರೆ ಬರ್ಬೋದು, ಹುಟ್ಟಿದ ಮಗುಗೂ ಪೊರೆ ಬರ್ಬೋದು. ಅದಕ್ಕೆ ನಾವು ಬೇಗ ಆಪ್ರೇಷನ್ ಮಾಡಬೇಕು, ಇಲ್ದರೆ ಅದು ದೃಷ್ಟಿ ಡೆವಲಪ್ ಆಗಲ್ಲ. ಚಿಕ್ಕ ವಯಸ್ಸಿನಲ್ಲೂ ಪೊರೆ ಬರ್ಬೋದು, ಅದಕ್ಕೆ ನಾವು ಜೂನೈಲ್ ಕ್ಯಾಟ್ರಾಕ್ಟ್ ಅಂತ ಹೇಳ್ತೀವಿ. ಏನಾದರೂ ಏಟ್ ಬಿದ್ರೂ ಪೊರೆ ಬರ್ಬೋದು, ಅಥವಾ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇದ್ದಿದ್ರೆ, ಡಯಾಬಿಟೀಸ್ is very common, ಡಯಾಬಿಟೀಸಿಂದಾನೂ ಪೊರೆ ಬರ್ಬೋದು. ನಾವು ಅದಕ್ಕೆ ಡಯಾಬಿಟಿಕ್ ಕ್ಯಾಟ್ರಾಕ್ಟ್ಸ್ ಅಂತ ಹೇಳ್ತೀವಿ. ಕೆಲವು ಪ್ರೊಫೆಷನ್ಸ್ ರೇಡಿಯೇಷನ್ ಇದ್ದರೆ ಅಥವಾ ಇನ್ಫ್ರಾರೆಡ್ ರೇಸ್ ಇದ್ದರೆ ಅದರಿಂದನೂ ಪೊರೆ ಬರ್ಬೋದು. ಕೆಲವು ಮಾತ್ರೆಗಳು ತೊಗೊಂಡ್ರೆ, ಸ್ಟೀರಾಯ್ಡ್ ಮಾತ್ರೆ ತೊಗೊಂಡ್ರೆ ಅದರಿಂದನೂ ಪೊರೆ ಬರುತ್ತೆ. ಸೊ ಅದು ಚಿಕ್ಕ ವಯಸ್ಸಿನಲ್ಲೂ ಪೊರೆ ಬರ್ಬೋದು. ಕೆಲವು ಮಕ್ಕಳಿಗೆ ಅಲರ್ಜಿ ಇರುತ್ತೆ, ಕಣ್ಣು ಉಜ್ಕೊಳ್ತಾ ಇರ್ತಾರೆ, ಅದಕ್ಕೆ ಸ್ಟೀರಾಯ್ಡ್ ಡ್ರಾಪ್ಸು, ಸ್ಟೀರಾಯ್ಡ್ ಮಾತ್ರೆ ತೊಗೊಳ್ತಾರೆ, ಜಾಸ್ತಿ ಹಾಕ್ಕೊಂಡ್ರೆ ಅದು ಆವಾಗ್ಲೂ ಪೊರೆ ಬರ್ಬೋದು. So cataract can come at any age. ಈಗೀಗ ನಾವು ಈ ಕ್ಯಾಟ್ರಾಕ್ಟು ಐವತ್ತು ನಲ್ವತ್ತೈದು ಐವತ್ತು ವಯಸ್ಸಿನಲ್ಲಿರೋರ್ಗೆ ಕಾಣಿಸ್ಕೊಳ್ತಾ ಇದೆ. ಯಾಕಂದರೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್, ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಈ ಆಹಾರ ತೊಗೊಳೋದು ಅದು ಸರಿಗಿಲ್ಲದೆ ಇದ್ರೂ ಪೊರೆ ಬರ್ಬೋದು. ಸೊ ಪೊರೆ ಬಂದರೆ ಇದಕ್ಕೆ operation is quite easy and simple. ಪೊರೆದು symptoms ಏನಿರ್ಬೋದು? ದೃಷ್ಟಿ ಮೊಬ್ಬಾಗ್ಬೋದು, ಲೈಟ್ಗಳು ನೋಡಿದ್ರೆ ಲೈಟ್ ಸುತ್ತಲೂ ಸರ್ಕಲ್ಗಳು ಅಥವಾ ಹ್ಯಾಲೋಸ್ ಥರ ಕಾಣಿಸ್ಬೋದು, ಗ್ಲೇರ್ ಆಗ್ಬೋದು, ನೈಟ್ ಡ್ರೈವಿಂಗ್ ಕಷ್ಟ ಆಗ್ಬೋದು, ಅಥವಾ ಏನಾದರೂ ವಸ್ತು ನೋಡಿದ್ರೆ ಎರಡೆರಡು ಕಾಣಿಸೋದು, ಮೂರು ಮೂರು ಕಾಣಿಸೋದು, ಅಥವಾ ಕಲರ್ಡ್ ಹ್ಯಾಲೋಸ್ ಅಂತ ಹೇಳ್ತೀವಿ, ಬಣ್ಣ ಬಣ್ಣ ಸ್ಟ್ರೀಕ್ಸ್ ಆಫ್ ಲೈಟ್ ಕಾಣಿಸ್ಬೋದು. ಇವೆಲ್ಲ ಅರ್ಲಿ ಸ್ಟೇಜಸ್ ಆಫ್ ಕ್ಯಾಟ್ರಾಕ್ಟ್. ಅಥವಾ ಕನ್ನಡಕ ಚೇಂಜ್ ಆಗ್ತಾ ಇರುತ್ತೆ, ಅದು ಕನ್ನಡಕ ಚೇಂಜ್ ಮಾಡಿದ್ರೂ ದೃಷ್ಟಿ ಕ್ಲಿಯರ್ ಇರಲ್ಲ. This is also one of the early symptoms of cataract. So cataract ಬಂದಾಗ ಅದಕ್ಕೆ ಪರಿಹಾರ ಬರೀ ಆಪ್ರೇಷನ್ನು. ಮೆಡಿಸಿನ್ಸಿಂದ ಕ್ಯಾಟ್ರಾಕ್ಟ್ ಹೋಗಲ್ಲ, ಡ್ರಾಪ್ಸಿಂದ ಹೋಗಲ್ಲ, ಆಪ್ರೇಷನ್ ಮಾಡಬೇಕು.
When we look around uh, various hospitals, what we see is that everybody is out there to make money. And that is what their purpose is. Of course, in the process, they are helping patients uh, going through the surgeries, but their main objective is also to make money. Here, Nethradhama is one of the organizations who is not focused only on making money. They have a charitable eye hospital. No needy person, I repeat, no needy person will go back without getting the surgery done just because he is not able to make the payment. He doesn't have the money, he will not go back. That is our guideline to Shraddha Eye Clinic, that if there is a needy person who cannot afford he and he needs an eye surgery, he will not go back. So that is a very important thing. And uh, Koshika is a non-profit organization. Uh, it is started by a group of friends, you can say, who probably had been more privileged in their lives to have achieved some things. Uh, when we look around and we look around the so many needy people who cannot afford, it was a motivation for us to do something for the society. And we realized that while we are doing something for the society, we are getting more happiness, more, we are, we are, you know, it is giving us much, much more satisfaction. And that, I think, is the very important thing. And um, I do feel that all the privileged people in the society who the God has been very gracious to give them much more than others, should come forward and help those who cannot really take care of themselves.